ಸ್ನೇಹಿತರೆ, ಇಂದು ನಾನು ಉತ್ತರ ಪೂರ್ವ ಭಾರತವನ್ನು ಆಳ್ವಿಕೆ ಮಾಡಿದ್ದ ಪಾಲರ ಬಗ್ಗೆ ತಿಳಿಸಿಕೊಡುತ್ತಿದ್ದೇನೆ. ಈ ಸಾಮ್ರಾಜ್ಯವು ಸುಮಾರು ಎಂಟನೇ ಶತಮಾನದಲ್ಲಿ ಪಶ್ಚಿಮ ಬಂಗಾಳದಲ್ಲಿ ಗೋಪಾಲನಿಂದ ಸ್ಥಾಪನೆಯಾಯಿತು. ಈ ಸಾಮ್ರಾಜ್ಯದ ಸ್ಥಾಪಕ ಒಂದನೇ ಗೋಪಾಲ. ಸ್ನೇಹಿತರೆ, ಈ ಪಾಲ ಅಥವಾ ಪಾಲನ್ ಎನ್ನುವುದು ಸಂಸ್ಕೃತ ಪದ. ಇದರ ಅರ್ಥ ಸಂರಕ್ಷಕ ಎಂದು. ಇವರು ಈಗಿನ ಬಿಹಾರದ ಮುಂಗೇರವನ್ನು ರಾಜಧಾನಿಯನ್ನಾಗಿಟ್ಟುಕೊಂಡು ಆಳ್ವಿಕೆ ನಡೆಸಿದ್ದರು. ಈ ಪಾಲರು ಪಶ್ಚಿಮ ಬಂಗಾಳ ಮತ್ತು ಬಿಹಾರವನ್ನು ಬಿಹಾರದ ಕೆಲವು ಪ್ರದೇಶಗಳನ್ನು ಆಳುತ್ತಿದ್ದರು. ಹಾಗೆ ಇವರು ಈಗಿನ ಪಾಕಿಸ್ತಾನದವರೆಗೂ ತಮ್ಮ ಸಾಮ್ರಾಜ್ಯವನ್ನು ವಿಸ್ತರಿಸಿದ್ದರು. ಇವರು ಬೌದ್ಧ ಧರ್ಮದ ಪಾಲಕರಾಗಿದ್ದರು. ಪಾಲರ ಇತಿಹಾಸಕ್ಕೆ ಸಂಬಂಧಿಸಿದ ಕೆಲವು ಕೆಲವೊಂದು ಕುರುಹುಗಳು ಟಿಬೆಟಿಯನ್ ಕ್ರೋನಿಕಲ್ಸ್ಗಳಲ್ಲಿ ಉಲ್ಲೇಖವಾಗಿದೆ. ಇವರು ಪಂಚ ಮಹಾವಿಹಾರಗಳನ್ನು ಸ್ಥಾಪಿಸಿ ಧರ್ಮವನ್ನು ಪ್ರಸರಿಸುತ್ತಿದ್ದರು. ಇವರ ಆಳ್ವಿಕೆಯಲ್ಲಿ ಮೊಟ್ಟ ಮೊದಲ ಬಾರಿಗೆ ಬಂಗಾಳಕ್ಕೆ ಇಸ್ಲಾಂನ ಆಗಮನವಾಗಿತ್ತು. ಇವರ ಸಮಯದಲ್ಲಿ ಬೆಂಗಾಲ್ ಮತ್ತು ಮಿಡಲ್ ಈಸ್ಟ್ಗಳ ನಡುವೆ ವ್ಯಾಪಾರ ಸಂಬಂಧವಿತ್ತು. ಇವರ ಆಳ್ವಿಕೆಯನ್ನು ಬಂಗಾಳದ ಸುವರ್ಣಯುಗ ಎಂದು ಬಣ್ಣಿಸಲಾಗಿದೆ. ಸ್ನೇಹಿತರೆ, ಇನ್ನೊಂದು ವಿಶೇಷವೇನೆಂದರೆ ಒಂದನೇ ಗೋಪಾಲನು ಆಯ್ಕೆಯ ಮೂಲಕ ರಾಜನಾಗಿದ್ದ. ಅಂದರೆ ಧರ್ಮದ ಮುಖ್ಯಸ್ಥರು ಆತನಿಗೆ ರಾಜನ ಪದವಿಯನ್ನು ನೀಡಿದ್ದರು. ಈ ಸಾಮ್ರಾಜ್ಯದ ಎರಡನೇ ದೊರೆಯಾಗಿದ್ದ ಧರ್ಮಪಾಲನನ್ನು ನಮ್ಮ ಹೆಮ್ಮೆಯ ರಾಷ್ಟ್ರಕೂಟ ದೊರೆ ರಾಜ ಧ್ರುವ ಪರಾಜಯಗೊಳಿಸಿದನು. ಸ್ನೇಹಿತರೆ, ಇದು ಎಂಟನೇ ಶತಮಾನದಲ್ಲಿ ಬೆಂಗಾಲ್ ಮತ್ತು ಬಿಹಾರವನ್ನು ಆಳ್ವಿಕೆ ಮಾಡಿದ್ದ ಪಾಲರ ಇತಿಹಾಸವಾಗಿದೆ.